NAGAMANGALAದ ಇಂದಿರಾಗಾಂಧಿ ವಸತಿ ನಿಲಯದಲ್ಲಿ ಮೂಲಭೂತ ಸೌಕರ್ಯವಾಗದಂತಹ ಊಟ, ಹಾಲು, ಮೊಟ್ಟೆ, ಮಾಂಸ ಎಲ್ಲವೂ ಇಲ್ಲಿ ಮರೀಚಿಕೆ ಮತ್ತು ಮಂಗಮಾಯವಾಗುತ್ತಿದೆ. ಇನ್ನು ಸರ್ಕಾರದ ವಸತಿಯಿಂದ ಎಲ್ಲಾ ರೀತಿಯ ಸೌಲಭ್ಯವನ್ನ ಒದಗಿಸಿದ್ರು ಇಲ್ಲಿ ಕನಿಷ್ಠವಾದಂತಹ ಊಟದ ವ್ಯವಸ್ಥೆಯನ್ನ ಕೂಡ ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ ಎಂದು ಅಲ್ಲಿ ಇರುವಂತಹ ವಿದ್ಯಾರ್ಥಿಗಳು ನೊಂದು 10ನೇ ತರಗತಿಯ 20ಕ್ಕೂ ಹೆಚ್ಚು ಮಕ್ಕಳು ಪ್ರಾಂಶುಪಾಲೆ ದೀಪಾ ಶೆಟ್ ರವರ ವಸತಿ ನಿಲಯದಲ್ಲಿ ನಡೆಸುವಂತಹ ಅಕ್ರಮವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇನ್ನು ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿರುವಂತಹ ಕಾಳಿಂಗನಹಳ್ಳಿಯ ಇಂದಿರಾಗಾಂಧಿ ವಸತಿ ನಿಲಯವು ದಿನ ಕಳೆದಂತೆ ಒಂದೊಂದಾಗಿ ಮಕ್ಕಳು ತೊರೆಯುತ್ತಾ ಇದ್ದಾರೆ. ಈ ವಸತಿ ನಿಲಯದಿಂದ ಈಗಾಗಲೇ 40ಕ್ಕೂ ಹೆಚ್ಚು ಜನ ಇವರ ಹಿಂಸೆಯಿಂದ ಹಾಸ್ಟೆಲ್ ಅನ್ನ ತೊರೆದಿದ್ದಾರೆ. ಇದರಿಂದ ಪ್ರಾಂಶುಪಾಲೆ ದೀಪಾ ಸೆಟ್ ರವರ ವರ್ಗಾವಣೆ ಮಾಡಿ ನಮಗೆ ನ್ಯಾಯ ಒದಗಿಸಬೇಕು ಎಂದು ಮಕ್ಕಳು ತಮ್ಮ ಅಳಿಲನ್ನ ತೋಡ್ಕೊಳ್ತಾ ಇದ್ದಾರೆ. ಇದೆಲ್ಲ ಒಂದು ಕಡೆ ಆದ್ರೆ ಯಾವ ಮಕ್ಕಳು ಅವರ ಮೇಲೆ ಕಂಪ್ಲೇಂಟ್ ಅನ್ನ ಮಾಡ್ತಾರೆ, ಊಟದ ವ್ಯವಸ್ಥೆ ಸರಿಯಿಲ್ಲ ಎಂದು ಯಾರು ಹೇಳ್ತಾರೆ ಅಂತವರ ಮೇಲೆ ಏನಾದ್ರೂ ಆರೋಪವನ್ನ ಮಾಡಿ ಅವರ ಬಾಯಿಯನ್ನ ಕೂಡ ಮುಚ್ಚಿಸ್ತಾ ಇದ್ರಂತೆ ಈ ದೀಪಾ ಅವರು. ಹಾಗೆ ಈ ಕಾಟವನ್ನ ತಡೆಯೋಕಾಗ್ದೆ, ಈ ಅವ್ಯವಸ್ಥೆಯನ್ನ ಸಹಿಸೋಕಾಗ್ದೇನೆ ಹಲವಾರು ವಿದ್ಯಾರ್ಥಿಗಳು ಹಾಸ್ಟೆಲ್ ಕಾಂಪೌಂಡ್ ಅನ್ನ ಜಿಗಿದು ಪರಾರಿಯಾಗ್ತಾ ಇದ್ದಾರಂತೆ. ಹಾಸ್ಟೆಲ್ ಕಾಂಪೌಂಡ್ ಅನ್ನ ಜಿಗಿದ ನಂತರ ಪೋಷಕರಿಗೆ ದೂರವಾಣಿ ಮುಖಾಂತರ ವಸತಿ ನಿಲಯದ ಅವ್ಯವಸ್ಥೆಯನ್ನ ತಿಳಿಸಿ ಮನೆಗೆ ತೆರಳುತ್ತಾ ಇದ್ದಾರಂತೆ ಸುಮಾರು ವಿದ್ಯಾರ್ಥಿಗಳು. ಇನ್ನು ಕಳೆದ ಒಂದು ವರ್ಷಗಳಿಂದ ಇಂದಿರಾಗಾಂಧಿ ವಸತಿ ನಿಲಯದಲ್ಲಿ ಹಲವಾರು ಸಮಸ್ಯೆಗಳು ಪ್ರಾಂಶುಪಾಲೆ ದೀಪಾ ಶೆಟ್ಟಿರವರ ಬಂದ ನಂತರ ಉದ್ಭವಿಸುತ್ತಿದ್ದು, ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ 15ಕ್ಕೂ ಹೆಚ್ಚು ಸರ್ಕಾರಿ ಮತ್ತು ಅರೆಗುತ್ತಿಗೆ ನೌಕರಿ ಸರ್ಕಾರಿಗಳು ಹಾಸ್ಟೆಲ್ ಅನ್ನ ತೊರೆದಿದ್ದಾರಂತೆ. ಇದರ ಜೊತೆಗೆ 40ಕ್ಕೂ ಹೆಚ್ಚು ಮಕ್ಕಳು ವಸತಿ ನಿಲಯ ಬಿಟ್ಟು ಮನೆ ಸೇರಿದ್ದಾರೆ. ಈ ಎಲ್ಲಾ ಪ್ರಕರಣವನ್ನ ಸಮಾಜ ಕಲ್ಯಾಣ ಇಲಾಖೆಯ ಗಮನಕ್ಕೂ ಬಂದರೂ ಕೂಡ ಮೌನವಾಗಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಕಾದು ನೋಡಬೇಕಿದೆ, ಈಗಾದರೂ ಇಲಾಖೆಯ ಅಧಿಕಾರಿಗಳು ಈ ಒಂದು ಸಮಸ್ಯೆಗೆ ಯಾವುದಾದರೂ ಪರಿಹಾರವನ್ನ ನೀಡುತ್ತಾರಾ ಅಥವಾ ಇಲ್ವಾ ಎಂಬುದನ್ನ.
ಕೊಟ್ಟರೆ ಸಂಜೆ 10 ಲೀಟರ್ ಟೀ ಕಾಸು ಕೊಡ್ತೀನಿ ಅಂತಾರೆ. ನಾವು ಒಂದು ಸದ್ರ ಟೀ ಕಾಫಿ ಕೊಟ್ಟಿಲ್ಲ ಅಣ್ಣ ಇವರು ಇದುವರೆಗೂ.
ಒಂದಿನನೂ ಕೊಟ್ಟಿಲ್ಲ.
ಒಂದು ಯಾರೋ ಯಾವ ಅಧಿಕಾರಿ ಕೊಡ್ಬೇಡಿ ಅಂತ ಹೊಡಿರಂತೆ.
ಬಾದಾಮಲ್ಲಿ ಕೊಡ್ತಾರ ಒಟ್ನಲ್ಲಿ, ಬರೀ ಬೆಳಗ್ಗೆ ಬಾದಾಮಲ್ಲಿ ಕೊಡ್ತಾರ.
ಇಷ್ಟು ಮಜ್ಜಿಗೆ 250 ಜನ ಜನ ಕೊಟ್ಟಿತ್ತು. ಅದಕ್ಕೆ ನಾವು ಕೇಳಬಿಟ್ಟೋಣ.
ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಕಾಳಿಂಗಲ್ಲಿ.
ಕಾಳಿಂಗಲ್ಲಿ.
ಇದು ಹಣ ಊಟ ಏನು ಸರಿಯಾಗಿ ಕೊಡ್ತಾ ಇಲ್ಲ, ಕೇಳಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ವಾರ್ಡನ್ ಕೇಳಿದ್ರೆ ವಾರ್ಡನ್ ಕೇಳಿದ್ರೆ ಪ್ರಿನ್ಸಿಪಲ್ ಕೇಳಿ ಅಂತಾರೆ, ಪ್ರಿನ್ಸಿಪಲ್ ಕೇಳಿದ್ರೆ ವಾರ್ಡನ್ ಕೇಳಿರ್ತಾರೆ ಅಣ್ಣ. ಯಾರನ್ನ ಕೇಳೋದಣ್ಣ ನಾವು?
ಆಮೇಲೆ ಪ್ರಿನ್ಸಿಪಲ್ ಕರೆಕ್ಟಾಗಿ ಮಾತಾಡಲ್ಲ, ನಂದು ಏನ್ ಕಿತ್ತತಿ ಕಿತ್ಕೊ
ಕಿತ್ಕೊ ಅಂತಾರೆ, ಚಕ್ಕಂದಾಡಕ್ ಬಂದಿದ್ರ ಅಂತಾರೆ.
ಅವ್ರ
ಮುಗಿಸ್ಕೊಂಡು
ಸರ್ ಮುಜೀರ್ ಸರ್ ಏಕವಚನದಲ್ಲಿ ಮಾತಾಡ್ತಾರೆ. ಅಜಾಮತ್ಗಿರಿ ಮಾಡಕ್ ಬಂದಿದ್ಯಾ ಅಂತಾರೆ.
ಕರೆಕ್ಟಾಗಿ ನಮ್ಗೆ ಏನ್ ಸಿಗ್ಬೇಕು ಸಿಗ್ತಾ ಇಲ್ಲ.
ಕರೆಕ್ಟಾಗಿ ಏನು ಸಿಗ್ತಾ ಇಲ್ಲ,
ಚಿಕನ್ ಸಿಗ್ತಾ ಇಲ್ಲ, ಹಾಲು ಸಿಗ್ತಾ ಇಲ್ಲ, ಮಜ್ಜಿಗೆ ಸಿಗ್ತಾ ಇಲ್ಲ, ಮೆನು ಚಾಕ್ರಿ ಪ್ರಕಾರ ಏನು ಊಟ ಕೊಡಿಸ್ತಾ ಇಲ್ಲ ನಮ್ಗೆ.
ಏನು ಸಿಗ್ತಾ ಇಲ್ಲ, ಕೇಳಕ್ ಹೋದ್ರೆ
ಡೈನಿಂಗ್ ಐಟಮ್ಗಳು ಕಾಣೆ ಐತವೆ. ಸುಮ್ನೆ ಎರ ಬೇರೆ ಬಿಲ್ ಬರ್ಬಿಟ್ಟು ದುಡ್ಡು ದುಡ್ಡು ತಿಂತವ್ರೆ, ಅದು ಗೊತ್ತು ನಮ್ಗೆ. ಏನ್ ಕೇಳಿದ್ರು ನಮ್ಗೆ ಏನು ಇಶ್ಯೂ ಮಾಡ್ತಾ ಇಲ್ಲ ಅವರು. ಪೇರೆಂಟ್ಸ್ ಮಾತಾಡಕ್ಕೂ ಏನು ರೆಸ್ಪಾನ್ಸೇ ಇಲ್ಲ ಅವ್ರು ಟೋಟಲಿ ನಮ್ಮ ಹತ್ರ. 25 ಲೀಟರ್ ಹಾಲು ತರದ್ರೆ ನೀವು 9 ಲೀಟರ್ ಹಾಲು ತಂದು ಒಂದು ಬಿಂದಿಗೆ ನೀರು ಹಾಲು ಕೊಡ್ತಾರೆ, ಮಜ್ಜಿಗೆ ನೀರು ಮಜ್ಜಿಗೆ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಊಟ ಎಲ್ಲ ಸರಿ ಕೊಡ್ತಾರೆ.
ಆಮೇಲೆ ನಾವ್ ಬಂದ್ ಆಗಲೇ ಎಷ್ಟು ತಿಂಗಳಾಯ್ತಲ್ಲ? ಒಂದ್ 10 ತಿಂಗಳು ಆಯ್ತಣ್ಣ. ಒಂದ್ಸತಿನೂ ಕಾಫಿ ಟೀ ಕೊಟ್ಟಿಲ್ಲ. ಕೇಳಿದ್ರೆ ಇದು ನಿಮ್ಗೆ ಹಾಲ್ ಮಾತ್ರ ಕೊಡ್ಬೇಕು, ಬಾದಾಮಿ ಇಲ್ಲ ಅಂತ ಇದಾಗೈತೆ ಅಂತಾರೆ. ಹಳೆ ಬೆಲೆ ಏನಾದ್ರೆ ಏನು ರೆಸ್ಪಾನ್ಸ್ ಇಲ್ಲ ವಾರ್ಡನ್ನು.
ಅಣ್ಣ, ತಿಂಗಳ ತಿಂಗಳ ಬಂದೇ ಬರ್ತದೆ ಐಟಮ್, ಕಾಫಿ ಪುಡಿ, ಟೀ ಪುಡಿ ಎಲ್ಲ ಬರ್ತದೆ.
ಅಡ್ಗೆರೆ ಹೇಳ್ತಾರೆ.
ಇವ್ರು ಬರಲ್ಲ ಅಂತ ಸುಳ್ಳು ಹೇಳ್ತಾರೆ.
ಅಡ್ಗೆರೆ
ಅಡ್ಗೆರೆ ಹೇಳ್ತವ್ರೆ.
ಇದು ಅಣ್ಣ, ಒಂದ್ಸತಿ ಒಪ್ಕೊಳ್ಳಿಲ್ಲ ಇವರು, ಒಂದ್ಸತಿ ಒಪ್ಕೊಳ್ಳಿಲ್ಲ.
ಬಾತ್ಗೂ ಸಾರ್ಗೂ ತರಕಾರಿನೇ ಹಾಕಲ್ಲ.
ಏನ್ ಏನು ಎಲ್ಲ ಬರ್ತಾರಲ್ಲ, ಅದ್ ಯಾರೋ ಅಧಿಕಾರಿ ಹೇಳ್ಬಿಟ್ಟಿದಾರಂತೆ, ಇದು ಏನೋ ಬತ್ತೆ, ಟೀ ಕಾಫಿ ಕೊಡಂಗಿಲ್ಲ ಅಂತ, ಹಾಲೇ ಕೊಡ್ಬೇಕಂತ ಅಂತ ಅಂದಿರಂತೆ. ನಾವು ಡೈರಿಂಗ್ ಎಲ್ಲ ಚೆಕ್ ಮಾಡಿಸಿದಾಗ ಅವ್ರು ಹೇಳಿದ್ರು, ಹಿಂಗ್ ತಿಂಗಳ ತಿಂಗಳ ಹಿಂಗ್ ಬರ್ತದೆ, ಇವ್ರು ತಂದು ಒಳಗೆ ಹಾಕ್ತಾರೆ, ಮೂಟೆ ಕಟ್ತಾರೆ, ಎಲ್ಲೋಯ್ತು ನಮ್ಗೆ ಗೊತ್ತಿಲ್ಲ, ನಮ್ಗೆ ಏನಪ್ಪ ಗೊತ್ತು ಅಂತ ಅವ್ರು ಹೇಳೋದು. ಇವ್ರು ಕಾಫಿ ಪುಡಿ ಟೀ ಪುಡಿ ಏನು ಬಂದಿಲ್ಲ ಅಂತ ಅನ್ನೋದು ಜಾಸ್ತಿ. ಒಟ್ಟು ನಮ್ಗೆ 2 ತಿಂಗಳ ತಿಂಗಳ ಬರೋಲ್ಲ ಅಂತ ಅಂತಾರೆ ಅಣ್ಣ. 10 ಬಂದು 10th ಬಂದ ಒಂದ್ಸಲ ಟೀ ಕಾಫಿ ಇಲ್ಲ, ಟೀ ಇಲ್ಲ, ಕಾಫಿ ಇಲ್ಲ, ಏನು ಇಲ್ಲ ಅಣ್ಣ. ಜನರೇಟರ್ ಹಾಕ್ಸಾರ ಅಣ್ಣ, ಸುಮ್ನೆ ಹೆಸರು ಮಾತ್ರ ಜನರೇಟರ್ ಅಣ್ಣ, ಏನು ಓಡ್ತಾ ಇಲ್ಲ ಅಣ್ಣ.
ತಿಂಗ್ಳಿಗೆ 50 ಲೀಟರ್ ಇದು ಡೀಸೆಲ್ ಬರೀತಾರಣ.
ಡೀಸೆಲ್ ಬರೀತಾರೆ ಅಣ್ಣ.
ಡೀಸೆಲ್ ಬರೀತಾರ ಅಣ್ಣ. ಅದು ಅಣ್ಣ ಕಟ್ಟಿಂಗು ಒಬ್ರಿಗೂ ಮಾಡ್ಸಿಲ್ಲ, 2 ವರ್ಷ ಆಗೈತೆ.
ನಾಲ್ಕು ಜನ ಅಣ್ಣ, ನಾಲ್ಕು ಜನ ಕಟಿಂಗ್ ಫೋಟೋ ತಗೊಂಡ್ರು ಅಣ್ಣ, ದುಡ್ಡು ಹೊಡೆದ್ರು ಅಣ್ಣ. ನಮ್ದು ಮತ್ತೆ ಇನ್ನೊಂದು ನಾಲ್ಕು ಜನ ತಗೊಂಡ್ರು ಕಟಿಂಗ್ ಫೋಟೋ ಅಣ್ಣ.
ಒಂದ್ ತಿಂಗಳು 30,000 ರೂಪಾಯಿ ಕಟಿಂಗ್ದು.
ಅದು ನಾವು ಸ್ಟೈಲಾಗಿ ಮಾಡ್ಸೋ ಅಂದ್ಬಿಟ್ಟು ಕಟಿಂಗ್ ಮಾಡ್ಸಿದ್ರು ಅಣ್ಣ. ಅದು ಅಣ್ಣ, ಇದು ಮಾಮೂಲು ನಾಲ್ಕು ಜನ ಫೋಟೋ ತಗೋದು, ಗ್ರೂಪ್ ಹಾಕೊಳ್ಳೋದು, ಕಟಿಂಗ್ ಮಾಡ್ಸಿರೋದು ಹೆಸರು ಅಣ್ಣ. ಹಿಂಗ್ ಮಾಡಿ ಬಿಲ್ ಹಾಕೋದು ಅಣ್ಣ. ಬರೀ ಸ್ಕೂಲ್ ಏನ್ ಪ್ರಯೋಜನ ಇಲ್ಲ ಕಣ.
ಆಗಲ್ಲ.
ಯಾರು?
ಈ ಎಲ್ಲ ಪ್ರಿನ್ಸಿಪಲ್ ಅಲ್ಲಿ ವಾರ್ಡನ್ ಅಲ್ಲಿ ಏನು ಇಬ್ರು ಏನು ಕೇರೆ ಮಾಡ್ತಿಲ್ಲ ಇಲ್ಲಿ.
2 ವರ್ಷದಿಂದ ಅಣ್ಣ ಏನು ಕೊಡ್ತಾ ಇಲ್ಲ ಅಣ್ಣ. ಮಕ್ಳ ಬಗ್ಗೆ ಒಂಚೂರು ಕೇರ್ ಇಲ್ಲ, ಏನು ಇಲ್ಲ.
ಮಕ್ಳ ಬಗ್ಗೆ ಕೇರೆ ಬಯಸಲ್ಲ ವಾರ್ಡನ್.
ನೀರ್ ಹಾಲ್ ಕೊಡ್ತಾರೆ, ಕುಡಿಯಕ್ ಹಾಲ್ ಕುಡೀರಿ, ನೀರ್ ಹಾಲ್ ಅಂತಾರೆ.
ಕೇಳಿದ್ರೆ ಏನ್ ರೆಸ್ಪೆಕ್ಟೇ ಮಾಡಲ್ಲ ವಾರ್ಡನ್ನು.
4.75 ಲಕ್ಷ.
ಹಾ, ಏನ್ಕೆ ಅದು?
ಅದೇನೋ ಹಾಸ್ಟೆಲ್ ವ್ಯವಸ್ಥೆಗೆ ಅಂತ.
ಹಾ,
ಅವು ಡೈನಿಂಗ್ ಅಲ್ಲಿ ಅಣ್ಣ
ಹಾಸ್ಟೆಲ್ ಎಲ್ಲ ಇದೇ ಮಾಡಿಸ್ತೀನಿ.
ಈಗ ಅದನ್ನ ಉಪಯೋಗಿಸವ್ರ?
71 ಪ್ಯಾಕೆಟ್ ಬಾದಾಮ್ ಪೌಡ್ರು
ಏನು ಉಪಯೋಗಿಸ್ತೀರಾ? ಏನು ಉಪಯೋಗಿಸ್ತೀರಾ?
ಐಟಮ್ಸ್ಗಳೆಲ್ಲ ಕಾಣೆ ಆಯ್ತವೆ.
ಆಟ ಐಟಮ್ಸ್ ಎಲ್ಲ ಖಾಲಿ ಐತಾವ ಡೈನಿಂಗ್ ಹಾಲಲ್ಲಿ.
ಮೂಟೆ ಕಟ್ ಅಣ್ಣ.
ತೆಗೀರಿ ಅಣ್ಣ, ಬಿಲ್ ಡಿಸ್ಟ್ರಿಬ್ಯೂಟ್ ಮಾಡ್ರಂತೆ.
ಇಷ್ಟ ಅಪ್ಪ ಅಣ್ಣ, ಇಷ್ಟ ಅಪ್ಪ ಬೋಸಿಲ್ಲ ಅಣ್ಣ, ಮಜ್ಜಿಗೆ ತಂದಾರೆ.
ತರ್ಸೋಣ ಬರೋಣ ನೋಡೋಣ.
250 ಜನಕ್ಕೆ ಇಷ್ಟ ಅಪ್ಪ ಬೋಸಿ ಇದು ಕುಕ್ಕರ್ ಮಜ್ಜಿಗೆ ತಂದಾರ ಅಣ್ಣ.
ಇದು
ಕುಕ್ಕರ್ ಮಜ್ಜಿಗೆ ಅಣ್ಣ, ಇಷ್ಟುದ್ದ ಕುಕ್ಕರ್.
ದೇವಸ್ಥಾನದಲ್ಲಿ ತೇರ್ ತಕೊಡ್ತಂಗ್ ನೆನ್ನೆ ಕೊಡ್ತಾವ್ರೆ ಅಣ್ಣ.
ಮಜ್ಜಿಗೆ ಕೊಡ್ತಾವ್ರ ಅಣ್ಣ. ನೆನ್ನೆ ಕೇಳ್ದೋ, ನಿಮಗೆ ಗಟ್ಟಿ ಮಜ್ಜಿಗೆ ಕೊಡಕ್ಕಾಯ್ತದ ಅಂದ್ರು.
ನೆನ್ನೆ ಅದಕ್ಕೆ ಬಂದ್ ಕೇಳ್ದೆ ಅಣ್ಣ. ನೆನ್ನೆ ಅಷ್ಟು ದಿನ ಒಂದ್ 9 ಲೀಟರ್ ಹಾಲು ಕೊಡ್ತಿದ್ರು. ನೆನ್ನೆ ಬಂದು ರಫ್ ಅಂಡ್ ಟಫ್ ಮಾತಾಡಿದ್ಕೆ ಇವತ್ತ 25 ಲೀಟರ್ ಕೊಡ್ತೀವಿ ಅಂತಂದ್ರು. ಬೆಳಿಗ್ಗೆ 15 ಲೀಟರ್ ಕೊಟ್ಟರೆ ಸಂಜೆ 10 ಲೀಟರ್ ಕೊಡ್ತೀನಿ ಅಂತವ್ರೆ. ಈಗ ಅವತ್ತು ಅಷ್ಟು ದಿನದೆಲ್ಲ ದುಡ್ಡು ಏನ್ ಮಾಡಿದ್ರು ಅಣ್ಣ? ಹಾಲು ಏನ್ ಮಾಡಿದ್ರು ಅಣ್ಣ? ಕಾಫಿ ಟೀ ಎಲ್ಲ ಏನ್ ಮಾಡಿದ್ರು ಅಣ್ಣ?
ಅದ್ ಹೇಳಕ್ಕೆ ಏನು ರೆಸ್ಪಾನ್ಸ್ ಇಲ್ಲ.
ಇವತ್ತಿಂದ ಕಾಫಿ ಟೀ ಕೊಡ್ತೀನಿ ಅಂದ್ರೆ ಇಷ್ಟು ದಿನದ ಏನ್ ಮಾಡಿದ್ರು ಕಾಫಿ ಟೀಗಳ ಅವೆಲ್ಲ
ಕಾಫಿ ಟೀನು ಬೆಳಗ್ಗೆ ಕಾಫಿ ಟೀ ಪುಡಿನೂ ಏನ್ ಮಾಡ್ಕೊಂಡು ಗೊತ್ತಿಲ್ಲ ಅಣ್ಣ. ಇಲ್ಲಿ ಕಾಫಿ ಟೀ ಪುಡಿ ಮಂತ್ಲಿ ಬರ್ತದೆ, ಅವೆಲ್ಲ ಇವಾಗ ಗೊತ್ತಿಲ್ಲ. ಹಾಲ್ಗೆ ಫುಲ್ 5 ಲೀಟರ್ ನೀರು ತರ್ತಾರೆ, 5 ಲೀಟರ್ ಹಾಲು ತರ್ತಾರೆ, 2 ಬಿಗಿ ನೀರು ಕೊಡ್ತಾರೆ. ನೆನ್ನೆ ಮಜ್ಜಿಗೆ ನೋಡ್ಬೇಕು, ಮಜ್ಜಿಗೆ ಏನು ಮಜ್ಜಿಗೆನೇ ಇಲ್ಲ, ಬರೀ ನೀರ್ ಮಜ್ಜಿಗೆ.
ಯಾರು ಮಾಡ್ತಾ ಇರೋದು?
ಅಡ್ಗೆಯವರು ಇವ್ರು ಮಜ್ಜಿಗೆ ಹಾಲು ಕಮ್ಮಿ ಕೂಡ ಅವ್ರು ಅದಕ್ಕೆ ಅಷ್ಟು ಮಾಡ್ತಾವ್ರ ಅವರು. ಇವ್ರು ವಾಡ ಎಲ್ಲ ಕೇಳ್ತಾವ್ರ ಅಲ್ಲಿ ಅವರು.
250 ಜನಕ್ಕೆ ಎಷ್ಟು ಹಾಲು ಬರ್ತೈತೆ?
25 ಲೀಟರ್ ಹಾಲು ಬರ್ತೈತಣ್ಣ.
ಹಾ,
25 ಲೀಟರ್ ಹಾಲು ತರ್ತಾ ಇಲ್ಲ ಇಲ್ಲಿ ಇವ್ರು. ಇವತ್ತು ಮಾತ್ರ 25 ಲೀಟರ್ ಹಾಲು ತಂದಾರೆ. ನಿನ್ನೆ ಹೇಳ ನಿನ್ನೆ ಬರೋ ನಿಂತ ಹೇಳಿದ್ಕೆ.
ನೀನ್ ಎಷ್ಟನೇ ಕ್ಲಾಸು?
10th.
ನಿನ್ನ ಹೆಸರು? ಯಾವ ಊರು?
ಕದ್ಬಳ್ಳಿ.
ಇವತ್ತೇ.
ನಡುವೆ ಒಂದ್ ತಿಂಗಳಲ್ಲಿ ಇಡೀ ಮಕ್ಕಳದೆಲ್ಲ ಪೆಟ್ಟಿಗೆ ಹೊಡಿಸ್ತಾಳೆ.
ಇಷ್ಟೇ ಜನ ಮಾಡ್ತೀನಿ ಅಂತಾರೆ, ಮುಂದೆ ನೋಡೋಣ ಅಂತಾರೆ.
ಪೆಟ್ಟಿಗೆ ಒಳಗೆ ಏನ್ ಮಡಿಕತ್ತವ ಸಾವು? ಬಟ್ಟೆ ಮಡಿಕತ್ತವೆ, ಪೆನ್ನು ಪುಸ್ತಕ ಮಡಿಕತ್ತವೆ, ಏನೋ ತಿನ್ನೋ ಕಣ್ಣು ಹಂಪ್ಲ ಕೊಟ್ರೆ ಮಡಿಕತ್ತವೆ. ಇಡೀ ಸ್ಕೂಲ್ ಒಳಗೆ ಪೆಟ್ಟಿಗೆ ಇವಳು ಒಡ್ಸೇಳಲ್ಲ, ಇವಳು ಪ್ರಿನ್ಸಿಪಾಲ ಇವಳು. ಹಾ, ಪೆಟ್ಟಿಗೆ ಎಲ್ಲ ಒಂದ್ ಗಂಟೆ ಜಜ ಹಾಕ್ಯಾಳೆ.
ಟ್ರಂಕ್ ಪೊಲೀಸ್ ಹೊಡೆದ್ರು ಅಂತ ಕೇಳಿದ್ರೆ ದೀಪಾ ಸೆಟ್,
ಎಂತ
ಏನಪ್ಪ?
ಡಿಪಾಸಿಟ್
ದೀಪಾ ಸೆಟ್
ಏ
ಗೊತ್ತಿಲ್ಲ, ಯಾವ ಕಾರಣನೂ ಗೊತ್ತಿಲ್ಲ ಪೆಟ್ಟಿಗೆ
ಗೊತ್ತಿಲ್ಲ ಸರ್. ಮಕ್ಕಳೆಲ್ಲ ಸ್ಕೂಲಿಗೆ ಬಂದಾಗ ಹೊಡೆದಿರೋದು.
ಹಾ
ಹೊಡ್ಸಿರೋದು.
ಏಕಕಾಲದಲ್ಲಿ ಎಲ್ಲಾರು ಹೊಡ್ಸಾಕ್ಯಾಳೆ.
ಟ್ರಂಕ್ ಪೊಲೀಸ್ ಟ್ರಂಕ್ ಹೊಡೆದ್ರು ಅಂತಾರೆ, ಟ್ರಂಕ್ ಪೊಲೀಸ್ ಬಂದು ಹೊಡೆದೋದ್ರು ಅಂತಾರೆ ಕೇಳಿದ್ರೆ.
ಹಾ,
ಸುಮ್ ಸುಮ್ಕೆ ಪೊಲೀಸರು ಯಾಕೆ ಬಂದು ಹೊಡಿತಾರೆ ಸ್ವಲ್ಪ ಹೋಲಿ ಪೆಟ್ಟಿಗೆಗಳ? ಅವತ್ತು ಒಂದು ತಿಂಗಳಲ್ಲಿ ಬಂದು ವಾರಿಂಗ್ ಮಾಡುವುದೇ ನಾನು. ನೆಗೆದು ಆಚೆ ಹೋಗ್ಯಾರೆ ಅಂತ 17 ಜನ ಹೋಗ್ಯಾರೆ ಅಂತ ಫೋನ್ ಮಾಡಿ ಯಾರೋ ಫೋನ್ ಮಾಡಿದಾರೋ?
ಯಾರು ಮಾಡಿದ್ದು?
ಫೋನ್ ಮಾಡಿದ್ದಾರೆ ಮೇಡಮ್ ಅವರು, ಗಿರ್ಜಾ ಮೇಡಮ್ ಅವರು ಫೋನ್ ಮಾಡಿದ್ರು ಸರ್. ನಿಮ್ಮ ಹುಡುಗರುಗಳೆಲ್ಲ ಕಾಂಪೌಂಡ್ ಯಾರಿ ಹೋಗ್ಯಾರ ಮಧ್ಯಾಹ್ನಾಗ ಅಂತ ಅಂದ್ರು ಸರ್. ನಾವು ಅಲ್ಲಿಂದ ಬೈಕ್ ತಗೊಂಡು ಬಂದೋ ಇಲ್ಲಿಗೆ. ಬಂದಾಗ ಹೋಗಿ ಕೇಳಿದ್ರೆ, ಏನು ಮೇಡಮ್ ಅವ್ರು ಹೆಂಗೆ ಏನು ಅಂತ. ಈಗ 1 ಗಂಟೆಗೆ ಇದ್ರು, 1 ಗಂಟೆ ಮೇಲೆ ಎಲ್ಲ ಹೋಗ್ಯಾರೆ ಅಂತ ಅಂದರು. ಆಮೇಲೆ ಹಂಗೆ ಹುಡುಗರುಗಳು ಇಲ್ಲೇ ಸ್ಕೂಲ್ ಟೀಚರ್ಸ್ಗಳೇ ಹೇಳಿದ್ರು, ಇಲ್ಲೇ ಇದ್ರು, 1 ಗಂಟೆ ಹುಡುಗರು ಬಿಡೋ ತನಕ ಇಲ್ಲೇ ಇದ್ರು ಅಂತ ಅಂದ್ರು.
ಯಾರಂದರು 1 ಗಂಟೆ ಗಂಟೆ ಅವರೇ ಅಂತ?
ನಾವೇನು ಮಾಡೋದು, ಬಂದು ಒಂದು 10 ನಿಮಿಷ ನೋಡ್ದೋ. ಆಮೇಲೆ ಯಾರು ಹುಡುಗ, ಒಬ್ಬ ಹುಡುಗ ಅವ್ರ ಜೊತೆ ಹೋಗಿದ್ದಾರೋ ಮ್ಯಾಕ್ ಬಂದೆ ಇಲ್ಲಿಗೆ.
ಹ್ಮ್
ಅವ್ನು ಕೇಳ್ದೆ, ಎಲ್ಲ ಅವರಪ್ಪ ಹುಡುಗರು ಅನ್ನೋಕೆ, ಅಂಕಲ್ ನಾವು ಅಲ್ಲೇ ಕೂತಿದ್ವಿ ಇಷ್ಟಕವ, ನಾನು ಬಂದೆ ಈಗ, ಅವರು ಅಲ್ಲೇ ಕಾಂಪೌಂಡ್ ಪಕ್ಕದಲ್ಲೇ ಕೂತಿದ್ರು ಅಂತ ಅಂದ ಅವನು.
ಹ್ಮ್
ನಾವು ಕೆಳಗೆ ಅಲ್ಲಿ ಹೋಗಿ ನೋಡೋದ್ರೊಳಗೆ ಹಾಸ್ಟೆಲ್ಲಿ ರೂಮಲ್ಲಿ ಮ್ಯಾಗಡೆ ಎಲ್ಲರೂ ಎಲ್ಲ ಪೂರ್ತಿ ರೂಮಲ್ಲಿ ಇದ್ರು ಸರ್.
ಹ್ಮ್ ಹ್ಮ್ ಹ್ಮ್.
ಲಾಕ್ ಹಾಕೊಂಡು ಒಳಗಡೆ ರೂಮಲ್ಲಿ ಇದ್ರು. ಅವ್ರೇನು ಮ್ಯಾಗಡೆ ರೂಮಲ್ಲಿ ಇದ್ರು ಒಟ್ಟಿಗೆ, ಎಲ್ಲೂ ಹೋಗಿತ್ತಲ್ಲ ಅವರು. ಅಲ್ಲಿ ಹೋಗಿ ಅಂದ್ರಿ ಬಿಟ್ಬಿಟ್ಟು ಹೋದೆ ಬಂದು. ಇನ್ನೊಂದು ಟೂಬ್ ಹಾಕ್ಸ್ಬೇಕು ಅಂದ್ರು, ಹಂಗೂ ಬಿಟ್ಟು ಹೋದೆ ಸ್ಕೂಲ್ಗೆ ನಾನು. ಒಂದು ವಾರದಿಂದ ಹುಷಾರಿಂದ ಮಡಿಕೊಂಡ್ರಿ ನೀವು ತೋರಿದ್ರ
ಸ್ಟಾಫ್ ನರ್ಸ್ ಇಲ್ಲ ಸರ್ ಇಲ್ಲಿ.
ಮಾತ್ರೆ ಕೊಟ್ರೆ ಮಾತ್ರೆ ಬಿಟ್ರೆ ಬೇರೆ ಮಾತ್ರೆ ಕೊಡಲ್ಲ.
ಒಂದೇ ಒಂದು ತೋರಿದ್ರೆ ಹೋಲಿ, ಜಾಸ್ತಿ ಸೀರಿಯಸ್ ಆದಾಗ ಮಾತ್ರ ಫೋನ್ ಮಾಡ್ತೀನಿ, ನಿಮ್ಮ ಹುಡುಗ ಜಾಸ್ತಿ ಕೆಮ್ಮಾಗಿದೆ, ಜ್ವರ ಸಿಕ್ಕಾಬಿಟ್ಟೆ ಅಂತ.
ಡೋಲೋ ಮಾತ್ರೆ ಬಿಟ್ರೆ ಏನು ಕೊಡಲ್ಲ ಇಲ್ಲಿ.
ಅವತ್ತ ನಾನು ಹೊತ್ಕೊಂಡು ಹೋಗ್ಬೇಕು, ಎಲ್ಲಾರ ರೋಡಲ್ಲಿ ಹೋಗ್ಬೇಕಾದ್ರೆ ಸತ್ತೋದ್ರು ಹೋಯ್ತು ಜಾಸ್ತಿ ಆದಾಗ. ನೀವು ಮಾಡೋ ಬದುಕು ಅದು ಈಗ ಯಾವುದೂ ಇಲ್ಲ. ಮಕ್ಳಿಗೆ ನೀವು ಊಟ ಕೊಟ್ಟಿಲ್ಲ, ಅವ್ನು ಹುಟ್ಟಿನ ಕೂಲ ಏನ ಡಾಕ್ಟರ್ ಬಾಯಿ ಬೋದಂಗ ಊಟ ಮಾಡಿ ಎಷ್ಟು ದಿವಸ ಆಯ್ತಪ್ಪ ಅಂತ. ಸರ್ ಹಿಂಗೆ ಸಹ ಹಾಸ್ಟೆಲ್ ಊಟ ಸರಿಯಾಗಿ ಕೊಡ್ತಾರೆ, ಹಿಂಗೆ ಆಗ್ಯದ ಸರ್ ಅಂದೆ.
ಅವ್ನ್ ರೆಸ್ಟ್ ಮಾಡ್ಬೇಕಾದ್ರೆ ನೋಡ್ದ ಅವ್ನು.
ಈಗ ಒಂದೂ ಮಾತಾಡಲ್ಲ ಯಾರೋ ನಿಮ್ಮ ಟೀಚರ್ಸ್ಗಳಲ್ಲಿ ಯಾರು ಒಬ್ರು ಮಾತಾಡಲ್ಲ ಇದ್ರ ಬಗ್ಗೆ.
ವಾರ್ಡನ್ ಕೇಳಿದ್ರೆ ಪ್ರಿನ್ಸಿ ಕೇಳಿದ್ರೆ, ಪ್ರಿನ್ಸಿ ಕೇಳಿದ್ರೆ ವಾರ್ಡನ್ ಕೇಳಿ ಅಂತಾರೆ.
ಅವಳು ಕೇಳಿದ್ರು ಇವಳು ಕೇಳುತ್ತಾರೆ, ಇವಳು ಕೇಳಿದ್ರು ಇವಳು ಕೇಳ್ತಾರೆ. ಏ ಸಣ್ಣ ಹುಡುಗಲ್ಲ, ಒಂದನೇ ಕ್ಲಾಸ್ ಹುಡುಗಲ್ಲ, ಅವ್ನಿಗೆ ಅರ್ಥ ಆಗಕ್ಕ.
ಅಲ್ಲ ಸರ್, 10th ಮಕ್ಳು ಇಷ್ಟು ಮಾತಾಡ್ತಾರೆ ಅಂತಾರೆ, ತಪ್ಪಿದ್ರೆ ಮಾತಾಡ್ತಾರೆ ಸರ್ ಅವರು. ಏನಾದ್ರು ಇದ್ರೆ ತಾನೇ ಮಾತಾಡೋದಲ್ಲ ಮಕ್ಳುಗಳು.